ಅವಳು ರಂಗಿ ಮಂತಕ್ಕೆ ನೀನು ಹೋಗಂಗಿಲ್ಲ, ನಾನು ಹೇಳಿರ್ತೀನಿ ನೋಡು.
ಸರಿ ಆಯಿತು, ನಾನು ಹೋಗಲ್ಲ ಅಲ್ಲಿ, ಕಾಲಿಕ್ಕಲ್ಲ, ಇಲ್ಲೇ ಇರ್ತೀನಿ. ಆ ಮನೆಗೆ ಬಿಡ್ಕೊಂಬಲ್ಲ ಅಂತ ಹೇಳಿದ್ಲಲ್ಲ ಅವಳು, ಅದಕ್ಕೆ ನಾನು ಹೋಗೋದೇ ಇಲ್ಲ.
ಹ್ಞೂ, ಮತ್ತೆ ಹೋಗ್ಬೇಡ ಅಲ್ಲಿಗೆ. ನೀನು ಹೆಂಡ್ತಿ ಯಾತೈತಿ, ಅವಳ ತಾಗ ಯಾತೂ ಇಲ್ಲ. ಹ್ಞೂ, ನನ್ನ ತಳರೆ ಎಲ್ಲ ಐತೆ, ದುಡ್ಡು ಅಡವೆ ಎಲ್ಲ ಐತೆ. ನೀನು ನನ್ನ ಹತ್ರ ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಇಲ್ಲೇ ಬಿದ್ದಿರು ಅಷ್ಟೇನೆ. ನಾನೇ ನಿನ್ನ ನೋಡ್ತೀನಿ, ನಾನೇ ನಿನ್ನ ಸಾಕ್ತೀನಿ. ಅವಳು ತಕೋದ್ರೆ 1 ರೂಪಾಯಿ ದುಡ್ಡಿಲ್ಲ, ಏನಿಲ್ಲ. ಹ್ಞೂ, ಸುಮ್ಮನೆ ಮನೆ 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 ತಿರಿತಾಳೆ ನಿನ್ನ ಹೆಂಡ್ತಿ. ಹುಟ್ಟು ಬಿಟ್ಟವಳಿಗೆ ಬೇರೆ ಯಾರೂ ಸಿಗಲಿಲ್ಲ, ನನ್ನ ಗಂಡನೇ ಸಿಕ್ಕಿದ್ದು. ಬಾರೋ ಮನೆಯಲ್ಲ, ಬಾರೋ ಬಾರ, ಕರ್ಕೊಂಡು ಹೋಗ್ಬೇಕಂತ ಬಂದಿದ್ದೀನಿ, ನನಗೆ ಬೇಕು ನೀನು ಬಾರೋ ಬಾ ಫಸ್ಟು ಇಲ್ಲ ಅವಡಿನ ಬಿಟ್ಟು. ಓ ಏನೇ ನನ್ನ ಸೌತಿ ಬೇರೆ ಯಾರೂ ಸಿಗ್ಲಿಲ್ವೇನೆ ನಿನಗೆ? ನನ್ನ ಗಂಡನೇನೆ, ನನ್ನ ಗಂಡ ಕಣೆ, ಬಾರ ಹೋಗೋಣ, ಮಂತಕ್ಕೆ ಹೋಗೋಣ ಬಾ. ನಾನು ಬಿಡಲ್ಲ ನನ್ನ ಗಂಡ. ಹ್ಞೂ, ನನ್ನ ಮನ ಮೆಚ್ಚಿ ಮದುವೆ ಆಗಿರೋದು, ನಾನು ಮನ ಮೆಚ್ಚಿದ ಹುಡುಗಿ. ಹ್ಞೂ, ನನ್ನ ತುಂಬ ಇಷ್ಟಪಟ್ಟು ಪ್ರೀತಿಸಿ ಮದುವೆ ಆಗಿರೋದು. ಹ್ಞೂ, ನಿನ್ನ ಮದುವೆ ಆಗೋಕ್ಕೆ ಇಷ್ಟ ಇರಲಿಲ್ವಂತೆ. ಬಿಡೆ ಬಿಡು. ಹ್ಞೂ, ಇನ್ನೆಷ್ಟೇ ಹಾರಾಡಿ ಎಷ್ಟೇ ಕೂಗಾಡಿದ್ರು ನಾನು ಕಳ್ಸಲ್ಲ. ಅವನೇನಿ ರಾತ್ರಿ ನಮ್ಮಿಬ್ರದ್ದು ಫಸ್ಟ್ ನೈಟು ಆಗೈತೆ, ಎಲ್ಲ ಆಗೈತೆ. ಮಾನ ಮರ್ಯಾದೆ ಇದ್ರೆ ಸರಿ. ಲೋಪರ್ ಮುಂಡಿಗೆ ಮಾತಾಡೋದು ನೋಡು ಹೆಂಗೆ ಮಾತಾಡ್ತಾಳೆ. ಹ್ಞೂ, ಮಾನ ಮರ್ಯಾದೆ ಇರಾಳಾಗಿದ್ರೆ ನೀನು ಹಿಂಗೆ ಮಾತಾಡ್ತಿರ್ಲಿಲ್ಲ. ಥೂ ಹೋಗು, ಕೊಟ್ಟು ಬೆಂಕಿ ಇಕ್ಕ. ಅಲ್ಲ ಹೆಂಗೆ ಮಾತಾಡ್ತಾಳೆ ನೋಡು. ಏಯ್ ಲೋಪರ್ ಮುಂಡಿ, ಹೋಗಿ ಹೋಗಿ.
ಸುಮ್ಮನೆ ಬಿಡು ರಂಗಿ, ನಾನು ಬರೋದಿಲ್ಲ. ಹ್ಞೂ, ನನಗೆ ನಿನ್ನ ಸಹವಾಸ ಸಾಕಾಯಿತು. ನೀನು ಬೇಡವೇ ಬೇಡ, ಸಾಕು ನನಗೆ. ಅವ್ನು ನಾಗಿಣಿ ಒಳ್ಳೆ ಹುಡುಗಿ ಸಿಕ್ಕವಳೆ, ನಾನು ನಾಗಿಣಿ ಜೊತೆಗಿರ್ತೀನಿ.
ಇನ್ನೂ ಮಾತಾಡ್ತಾಳೆ ಮಾತು. ಹ್ಞೂ, ನನ್ನ ಗಂಡನ ಕರ್ಕೊಂಡು ಮದುವೆ ಆಗಿರ್ದಲ್ದಲೆ ಇನ್ನೂ ಮಾತಾಡ್ತಾ ಇದ್ದಾಳೆ ಬೇವರ್ಸಿ ಲೌಡಿ. ಖಾಲಿ ಹಾಕ್ತೀನಿ ನಾನು, ಬಿಡಲ್ಲ ಊರಾಗೆ. ಹ್ಞೂ, ಊರಾಗೆ ನಾನು ಬಿಡಲ್ಲ, ಖಾಲಿ ಹಾಕಿ ನಿನ್ನ ಮಾನ ಮರ್ಯಾದೆ ತೆಗಿಸ್ತೀನಿ. ಹ್ಞೂ, ಯಾರ ನಾನು ದೊಡ್ಡವ್ರನ್ನ ಕರೆಸ್ತೀನಿ, ಕರ್ಸು, ನಾನು ಹೇಳ್ತೀನಿ. ಹ್ಞೂ, ನನ್ನ ತುಂಬ ಇಷ್ಟಪಟ್ಟು ಮದುವೆ ಆಯ್ತು ಮಾಂತಿ ಮಾವ ಅಂತ ಹೇಳ್ತೀನಿ ನಾನೆಲ್ಲಾನು. ಏಯ್ ಯಾಕೆ ರಂಗಮ್ಮ ಒಯ್ತಾ ಇದೆಯಾ? ಬಿಡೆ ಅತ್ತ, ಹೋದ್ರು ಹೋಗ್ಲಿ. ಹ್ಞೂ ಬಿಡು, ಯಾಕೆ ಒಯ್ತೀಯ? ಅವ್ರೇನೋ ನಾನು ಲವ್ ಮಾಡಿ ಮದುವೆ ಆಗ್ಯಾವ್ರಿ.
ನಮ್ಮ ಮದುವೆ ಆಗೋಕ್ಕೆ ಇಷ್ಟನೇ ಇರಲಿಲ್ಲ ಇದ್ರದ್ದವಳನ್ನ. ಇಲ್ಲಿ ಮದುವೆ ಆದಾಗಿಂದ ನಾನು ಬಾಳು ಹೇಳ್ಬಾರ್ದು. ಹ್ಞೂ, ಬಾಕ್ ತಿಂಬಾಕ್ ಬಂಡಾಟ, ಎಲ್ಲದಕ್ಕೂ ಬಂಡಾಟನೇ. ಹ್ಞೂ, ನಾನು ಎಲ್ಗಾನ ಹೋಗ್ತೀನಿ ಅಂದರೆ ಸಾಕು, ಬೇಡ ಬೇಡ ಬೇಡ, ಬರೀ ಅನುಮಾನ ಅನುಮಾನ ಅನುಮಾನ. ಹ್ಞೂ, ನೀನು ಯಾರನ್ನ ಹಿಂದೆ ಹೋಗ್ಬಿಟ್ರೆ, ಯಾರನ್ನ ಹಿಂದೆ ಹೋಗ್ಬಿಟ್ರೆ, ಯಾರನ್ನ ಹಿಂದೆ ಹೋಗ್ಬಿಟ್ರೆ ಅಂತಿದ್ದೆ. ಇವಾಗ ನಾನು ಮದುವೆ ಆಗಿದ್ದೀನಿ ನಾಗಿಣಿ, ನಾನು ನಾಗಿಣಿ ಚೆನ್ನಾಗಿರ್ಬೇಕು. ಹ್ಞೂ, ನೀನು ಮದುವೆ ಆದಾಗಿಂದಲೂ ನನಗೆ ಸ್ವತಂತ್ರವಾಗಿ ಎಲ್ಲೂ ಓಡಾಡೋಕ್ಕೆ ನನಗೆ ಬಿಡ್ತಾನೆ ಇರಲಿಲ್ಲ ನೀನು.
ನಿಮ್ದು ಒಳ್ಳೆ ಇವಾಗ ಚೆನ್ನಾಗೈತಪ್ಪ, ಯಾರಿಗೆ ಹೇಳೋದು ಯಾರಿಗೆ ಬಿಡೋದು ಅಮ್ಮಂಗಾಗುತ್ತೆ. ಹ್ಞೂ ಬಿಡ್ರಂಗ ಮತ್ತೆ ಹೋದ್ರು ಹೋಗ್ಲಿ, ಅವ್ರ ಪಾಡಿಗೆ ಅವ್ರು ಇರ್ಲಿ ಹೇಳು. ಇಲ್ಲ ನಾನು ಮೋಸ ಮಾಡಿ ನನ್ನ ಮಗ ಇವಳು ಮದುವೆ ಆಗ್ಯವನಂದ್ರೆ ನಾನು ಬಿಡಲ್ಲ. ಏ ಬೇಡೆ, ಬಿಟ್ಟರೆ ಸರಿ ನೋಡು, ನಾನೇನಿಲ್ಲ, ನನ್ನ ತಗೆ ದುಡ್ಡು ಕಾಸು ಮಸ್ತಾಗೈತೆ. ಹ್ಞೂ, ನಾನು ಏನು ಬೇಕಾದ್ರೂ ಮಾಡಬಲ್ಲೆ, ನಾನು ಏನು ಬೇಕಾದ್ರೂ ಮಾಡ್ತೀನಿ. ಹ್ಞೂ, ಕರ್ಕೊಂಡು ನೀನು ಹಿಂಗ್ಸಾಗಿದ್ರೆ ನನ್ನಿಂದಾನ ನಮ್ಮ ಆಂಟಿನ ದೂರ ಮಾಡಿ ಕರ್ಕೊಂಡು ಏನೋಣ, ನೀನು ಹಿಂಗ್ಸಾಗಿದ್ರೆ. ಹ್ಞೂ, ಕರ್ಕೊಂಡು ಹೋಗಿ ನೋಡೋಣ, ನೀನು ಕರ್ಕೊಂಡು ಹೋಗ್ತೀನ ಇಲ್ಲ ನೋಡ್ತೀರು. ಹ್ಞೂ, ನಾನು ಬಿಡಲ್ಲ ನಮ್ಮ ಅಯ್ಯಪ್ಪನ.
ನಾನು ದುಡಿಯೋಕೆ ಹೋಗ್ತೀನಿ ಅಂದರೂ ಕಳಿಸ್ತಿರ್ಲಿಲ್ಲ, ಎಲ್ಗಾನ ಹೋಗ್ತೀನಿ ಅಂದರೂ ಕಳಿಸ್ತಿರ್ಲಿಲ್ಲ. ಅದನ್ನು ಕಳ್ತನ ಮಾಡ್ಕೆ ಬಾ, ಇದನ್ನು ಕಳ್ತನ ಮಾಡ್ಕೆ ಬಾ, ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು, ಇಲ್ಲದ್ದು ಹೇಳ್ಕೊಡಾಳು. ಇವಳಿಂದ ನಾನು ಕೆಟ್ಟಳಾದೆ. ಅದಕ್ಕೇ ನನಗೆ ಇವಳ ಬುದ್ಧಿ ಯಾಕೆ ಇಷ್ಟನೇ ಆಗಲಿಲ್ಲ. ಎಲ್ಗಾನ ಹೋಗ್ತೀನಿ ಅಂದ್ರೆ ಸಾಕು, ಅಲ್ಲಿ ಹುಡುಗಿಯರು ಇರ್ತಾರೇನಪ್ಪ, ಹಿಂಗೆ ನೋಡ್ತಾರೇನಪ್ಪ ಅಂತ ಹೇಳಾಳು. ಅದಕ್ಕೆ ಮತ್ತೆ ನಾನು ಎಲ್ಲಿಗೂ ಹೋಗೋಕ್ಕಾಗಲಿಲ್ಲ, ದುಡಿಯೋಕ್ಕಾಗಲಿಲ್ಲ. ಯಾರನ್ನ ಕಾಮ್ದಾರು ಮಾಂತಿ ಒಳ್ಳೇನಲ್ಲ, ಮಾಂತಿ ದುಡಿಯಲ್ಲ ದುಡಿಯಲ್ಲ ಅಂಬರು, ಸೋಂಬೇರಿ ಅಂಬರು. ಆದರೆ ನಾನು ದುಡಿತೀನಿ. ಆದರೆ ಇವಳು ನಾನು ಬಿಡ್ತಾ ಇರಲಿಲ್ಲ ಅಷ್ಟೇ. ಇವಾಗ ನಾನು ನಾಗಿಣಿ ಚೆನ್ನಾಗಿರ್ತೀವಿ, ನೋಡ್ತಾ ಇರು ನಿನ್ನ ಕಣ್ಣು ಮುಂದೆಲೇನೆ.
ನಾನೇನು ಹಂಗೇನು ಮಾಡಲ್ಲ, ನನ್ನ ಗಂಡನ ಮೇಲೆ ನನಗೆ ನಂಬಿಕೆ ಐತಿ. ನೀನು ಎಲ್ಗಾನ ಹೋಗಿ ಏನಾನ ದುಡ್ಕೊಂಬಾರಪ್ಪ, ನಾನು ಬೇಡ ಅಂಬಲ್ಲ ಅಷ್ಟೇನೆ. ಇವಳು ಹಂಗೆ ಮಾಡಿದ್ಲಂತ ನಾನು ಹಂಗೆ ಮಾಡಕ್ಕೆ ಹೋಗಲ್ಲ. ಇವಾಗ ಬಂದ್ಬಿಟ್ಟವಳೆ. ಕೆಡಾರು ಎಲ್ಲಿದ್ರು ಕೆಡ್ತಾರೆ, ಪೆಟ್ಟಿಗೆ ಹಾಕಿ ಬೀಗ ಹಾಕಿದ್ರು ಕೆಡ್ತಾರೆ. ನೀನು ಏಟ ಮಾಡೋಕಿಕ್ಕೆ ನೀನೇನೇ ಮಾಡಕ್ಕೆ ಹೋದ್ರು ಅದು ನಿಜವೇನು. ಇವಳು ರಂಗಮ್ಮಂಗೆನೇ ಎಲ್ಗೋ ಹೋಗಕ್ಕೂ ಬಿಡ್ತಿರ್ಲಿಲ್ಲ ಅವಳು. ಇವನ್ನ ಮಾತಿನ ಬೇಡ, ಎಲ್ಗೋ ಹೋಗಬೇಡ ಎಲ್ಗೋ ಹೋಗಬೇಡ ಅಂಬಳ, ಕೆಲ್ಸಕ್ಕೆ ಹೋಗಕ್ಕೂ ಬಿಡ್ತಿರ್ಲಿಲ್ಲ. ಮಗಳಾಗೆ ಕುಂಡ್ರಿಸ್ಕೊಂಬದು ಯಾವಾಗ ಮನೆಗೆ ಇಕ್ಕೊಂಡಿರೋಳು. ಇವಾಗ ನೋಡಿ ಪಾಪ, ಎಷ್ಟು ಕಷ್ಟ. ಜೀವನ ಎಷ್ಟು ಕಷ್ಟ ಆಯ್ತು, ಜೀವನ ಮಾಡೋದು ಎಷ್ಟು ಕಷ್ಟ ಅಂತ ಅವನಿಗೂ ಗೊತ್ತಾಯ್ತು. ನೀನಂದರೆ ಸ್ವಾತಂತ್ರ್ಯ ಬಿಡ್ಬೇಕಾಯ್ತು, ಅವ್ರ ಗಂಡಸ್ರೇನು ಎಲ್ಲಿಗೆ ಹೋಗಿ ಬಂದ್ರು ನಡೀತೈತೆ ಕಣೆ ರಂಗಮ್ಮ. ನೀವೇನಕ್ಕ ನೀವು ಹೇಳ್ತೀರಾ? ನಾನು ನಮ್ಮಯ್ಯಪ್ಪ ಹೆಂಗಿದ್ವಿ ಅಂತ ನಮಗೆ ಗೊತ್ತು. ಒಬ್ರಿಗೊಬ್ರು ಬಿಟ್ಟಿರ್ತಿರ್ಲಿಲ್ಲ, ಹಿಂಗಿದ್ದಾರೆ ನಾವು. ನನಗೆ ಇಷ್ಟ ಆಗ್ತಿರ್ಲಿಲ್ಲ ನಮ್ಮ ಅಯ್ಯಪ್ಪನ ಕಳ್ಸೋಕ್ಕೆ, ಅದಕ್ಕೆ ನಾನು ಕಳಿಸ್ತಿರ್ಲಿಲ್ಲ. ನಾನು ಮುಂಡೆ ಅಟ್ಪಾಯಿಸ್ಕೊಂಡು ನನ್ನ ಗಂಡನ್ನ ಇವತ್ತು ತಂದು ಇಕ್ಕೊಂಡವಳಲ್ಲ, ಎಂಥ ಲೋಪರ್ ನನ್ನ ಮುಂಡೆ ಇರಬೇಡ ಇವಳು. ನನಗೆ ಮೋಸ ಮಾಡಿದಳಲ್ಲ, ಇವಳು ಉದ್ಧಾರ ಆಗಲ್ಲ, ನಾನು ಬಿಡಲ್ಲ ಕಣೆ. ನನ್ನ ಕಣ್ಣಿಗೆ ಅದು ಹೆಂಗೆ ಸೆನಕ್ಕಿರ್ತೀರ ನೋಡ್ತೀನಿ.
ಸರಿ ನೋಡು, ನಾಗಿಣಿ ಮೇಲೆ ಏನಾದರೂ ಕೈ ಮಾಡಿದ್ಯಾ ಅಂದ್ರೆ ನಾನು ಸುಮ್ಮನಿರೋದಿಲ್ಲ ಬಿಡೆ. ನಾಗಿಣಿ ಇವತ್ತು ಎಷ್ಟು ಬುದ್ಧಿವಂತಿಕೆಯಿಂದ ಎಲ್ಲ ಮಾಡ್ಕೊಂಡಿದ್ದಾಳೆ ಎಂಬುದು ನನಗೆ ಗೊತ್ತು. ನಿನ್ನ ಹತ್ರ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ, ನಿನ್ನ ಹತ್ರ ಬುದ್ಧಿ ಇಲ್ಲ ಕಣೇ, ಬುದ್ಧಿ ಇಲ್ಲ. ಎಲ್ಲ ಹಾಳು ಮಾಡಿ ಬೆಂಕಿ ನಾನು ಕೆಟ್ಟಾಗೋದಕ್ಕೆ ಕಾರಣ ನೀನೇನೆ.
ನಾನು ಹೇಳಿದ್ನಿ ನೀನು ಕೆಟ್ಟೋಗು ಅಂತ, ಅಯ್ಯಪ್ಪ ನೋಡಿ ನಾನು ಮಾತಾಡೋದ.
ನಾನು ಕೆಟ್ಟೋಗೋದಕ್ಕೆ ಕಾರಣನೇ ನೀನು. ನಾನು ದುಡಿಯೋಕೆ ಹೋಗ್ತೀನಿ ಅಂದರೆ ಬೇಡ, ಇಸ್ಪೆಟ್ಟಾಡೋಕೆ ಹೋಗು, ಜಲ್ದಿ ಎತ್ಕೊ ಬರ್ಬೋದು, ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು, ದುಡಿಯೋಕೆ ಹೋಗಬೇಡ ಬೇಡ, ಅದನ್ನ ಹೊತ್ಕೊಂಬ ಇದನ್ನ ಹೊತ್ಕೊಂಬ, ಕಳ್ತನದ ಬುದ್ಧಿ ಎಲ್ಲ ಹೇಳ್ಕೊಟ್ಟವಳೆ ನೀನು. ದುಡಿಯೋಕೆ ಹೋದ್ರೆ ಅಲ್ಲೂ ಇಲ್ಲೂ ಹೋಗ್ತಾನೆ ಯಾಕೆ ಅಂತ ಹೇಳಿ ನೀನು ಇಲ್ಲೊಂದು ಅನುಮಾನ ಪಡ್ತಿದ್ದೆ. ನನ್ನ ಗಂಡನ್ನ ಯಾರು ಇಷ್ಟಪಡ್ತಾರೆ, ಯಾರು ಮದುವೆ ಆಗ್ತಾರೆ ಏನು ಅಂತ ಹೇಳಿ. ಅದಕ್ಕೆ ನೀನು ಅಂದ್ಕೊಂಡಂಗೆ ನನ್ನ ನಾಗಿಣಿನ ಇಷ್ಟಪಟ್ಟು ಮದುವೆ ಆಗ್ಬಿಟ್ಟೆ. ಅದಕ್ಕೆ ಮತ್ತೆ ನಿನಗೆ ಗೊತ್ತಾಗಲಿ ಅಂತಾಳೇನೆ. ನಾನು ಅವಳನ್ನ ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದೀನಿ. ನಾನು ನಾಗಿಣಿ ಇನ್ಮೇಲಿಂದ ಚೆನ್ನಾಗಿರ್ತೀವಿ, ನಿನ್ನ ಜೊತೆಗೆ ಬರೋದಿಲ್ಲ. ನಾನು ನಾಗಿಣಿ ಇನ್ಮೇಲಿಂದನ ಜೊತೆಗೆ ಇರ್ತೀವಿ, ನಿನ್ನ ಸುದ್ದಿಗೆ ಬರೋದಿಲ್ಲ, ನಿನ್ನ ಪಾಡಿಗೆ ನೀನಿರು, ನಮ್ಮ ಪಾಡಿಗೆ ನಾವಿರ್ತೀವಿ ಅಷ್ಟೇ. ಇಲ್ಲಾಗ್ಲೆಲ್ಲ ಕೆಣ್ಕದಕ್ಕೆ ಬಂದೆ ಅಂದರೆ ಸರಿಯಾಗಲ್ಲ. ನಮ್ಮ ದುಡಿಮೆ ನಾವು ಮಾಡ್ಕೊಂಡು ನಾವು ಚೆನ್ನಾಗಿರ್ತೀವಿ.
ದುಡ್ಡು ಕಾಸು ಐತಿ ಅಂತ ಹೇಳಿ ಹಿಂಗೆ ಆಡ್ತಾ ಇದ್ದಾನೆ. ಇವತ್ತಾಗೆ ದುಡ್ಡು ಕಾಸು ಐತಲ್ಲ ಅದಕ್ಕೆ. ನನ್ನ ಮಗನೇ ಲೋಪರ್ ನನ್ನ ಮಗನೇ, ನಿನ್ಗೆ ಏನಿಲ್ಲ, ನೀನು ಉದ್ಧಾರ ಆಗಲ್ಲ ಕಣೋ. ಇವಳ ಜೊತೆಗಿದ್ರೆ ನೋಡ್ತೀವಿ, ನನ್ನ ಕಣ್ಣೆದ್ರಿಗೆ ಹಾಳಾಗಿ ಹೋಗ್ತೀರಾ ನೀವಿಬ್ರು.
ಕಷ್ಟಪಟ್ಟು ದುಡಿಯಾರು ಯಾವತ್ತೂ ಹಾಳಾಗಿ ಹೋಗಲ್ಲ, ಹೋಗು. ನಿನ್ನಂಗೆ ಬರೀ ಮೋಸ ಮಾಡಿ, ಅನ್ಯಾಯ ಮಾಡಿ, ಒಬ್ರಿಗೆ ಕಳ್ತನ ಮಾಡಿ ಮಾಡೋ ಅಂಥ ಬುದ್ಧಿ ಕಲ್ತ್ಕೊಂಡಿದ್ದೆ. ಥೂ, ನನಗೆ ಅಸಹ್ಯ ಆಗ್ತೈತೆ ಇವತ್ತು. ಇವರಾಗೆಲ್ಲ ಜನ ನನ್ನ ತಪ್ಪಾಗಿ ತಿಳ್ಕೊಂಡಿದ್ರು. ಆದರೆ ನಾನು ಹಂಗೆ ಮಾಡೋದಕ್ಕೆ ಕಾರಣ ಯಾರು ಅಂತ ಯಾರಿಗೂ ಗೊತ್ತಿಲ್ಲ.
ಅದೇ ಮತ್ತೆ ಎಲ್ಲಿದ್ರು ಕೇಳೋರು ಕೆಟ್ಟೆ ಕೆಡ್ತಾರೆ ನೋಡ. ಅವಳು ಕೆಲ್ಸಕ್ಕೆ ಕಳಿಸ್ತಿರ್ಲಿಲ್ಲ ರಂಗಮ್ಮ ಗಂಡನ್ನ. ಯಾರು ಇಲ್ಲಿ ನೋಡಿ ಹೆಂಗಸ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೋ, ಎಲ್ಲಿ ಯಾರು ನಮ್ಮ ಅಪ್ಪನ ಇದು ಮಾಡ್ತಾರೋ ಅಂತ ಕಳಿಸ್ತಿರ್ಲಿಲ್ಲ. ಇಲ್ಲ ಇದು ಮಾಡ್ಕೊಂಡು ಹಂಗೇನೆ ಕೇಳೋರು ಎಲ್ಲಿದ್ರು ಕೆಡ್ತಾರೆ, ಪೆಟ್ಟಿಗೆ ಹಾಕಕ್ಕೆ ಬೀಗ ಹಾಕಿದ್ರು ಕೆಡ್ತಾರೆ ಅಂತಾರಲ್ಲ ಹಂಗೆ ನೋಡು. ಇವತ್ತು ಹಿಂಗೆ ಆಯ್ತು. ಏ ಓ ಏಳು ರಂಗಿ ಒಳ್ಳೆಳಲ್ಲ ಗಿಟ್ಟು. ಏನೇ ಯಾಕ? ಹ್ಞೂ, ಒಳ್ಳೆಳಲ್ಲ ಬಿಡು ರಂಗ, ಮತ್ತೆ ಹೋಗ್ಲಿ, ಯಾಕೆ ಒಯ್ತೀಯ? ಅವ್ರ ಪಾಡಿಗೆ ಅವ್ರು ಇರ್ಲೇ ಹೇಳು. ಅದೇ ಹೆಂಗಕ್ಕ ಬಿಡ್ತಾರೆ ಅಂತಕಯ್ಯ? ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ. ಅದೇ ನಿನ್ನ ಗಂಡ ಹೆಂಗೆ ಮಾಡಿದ್ದೆ, ನೀನು ಸುಮ್ಮನೆ ಇರ್ತೀನಿ. ನನಗೆ ಒಟ್ಟುರ್ದು ಹೋಗುತ್ತೆ, ಒಟ್ಟುರ್ದು ಅಳೋಗಿ ಹೋಗ್ತೈತೆ.
ಬಿಟ್ಟರೆ ಸರಿ, ಒಳ್ಳೆ ಮಾತನ್ನ ಕೇಳ್ತಾ ಇದ್ದೀನಿ. ಏನಿಲ್ಲ, ನಾನು ನಾಗಿಣಿ ಮೇಲೆ ಇನ್ನೊಂದು ಸತಿ ಕೈ ಮಾಡಿಬಿಟ್ಟಿದೀಯ ಅಂದರೆ ನಾನು ಇವತ್ತು ಕೆಟ್ಟನ್ನಂಗೆ ಮಾಡಿ ನೀನು ಇಲ್ಲದ ಥರ ಮಾಡ್ಕೊಂಡು ಓಡಾಡ್ತೀಯ. ಲೇಯ್, ನೀನು ಮಾಡಿರೋ ಇದಕ್ಕೆ ನಾನು ಇವತ್ತು ಎಂಥ ಬುದ್ಧಿ ಕಲ್ತಿದ್ದೆ ಅಮ್ಮಂಗೆ ಆಗ್ತೈತಿ. ಇನ್ಮೇಲಿಂದ ನಾವಿಬ್ಬರು ಹೆಂಗೆ ಬುದ್ಧಿವಂತರಾಗಿರ್ತೀವಿ ನೋಡ್ತೀರಿ ನಿನ್ನ ಕಣ್ಣು ಮುಂದೆ. ಹ್ಞೂ ವರ್ಸಿ, ನಿನ್ನ ಬುದ್ಧಿನೇ ಹಿಡ್ಸಲ್ಲ ನನಗೆ. ಥೂ, ನನಗೆ ನಾನು ಎಷ್ಟು ದಿನ ಅಂತ ನೋಡೋಣ. ನೋಡತಕ್ಕ ನೋಡಿ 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 ನನಗೂ ಸಾಕಾಗೋಗಿತ್ತು. ತಲೆನೇ ಕೆಟ್ಟ ಮೆಟ್ಟಿಡ್ದೋಗಿತ್ತು ನಿನ್ನಿಂದ.
ಹ್ಞೂ ಹೇಳಪ್ಪ, ನಾನು ಹಂಗೆ ಮಾಡಿದೆ. ಅಲ್ಲ ಮಾತಾಡೋದು ನೋಡಿ ನೀನು ಹೆಂಗೆ ಮಾತಾಡ್ತೀಯ? ಅಲ್ಲ ನೋಡಿ ಹೆಂಗೆ ಮಾತಾಡ್ತೀಯಲ್ಲ, ಬಾಯಿಗೆ ಬಂದಂಗೆ ನೀನು ಮಾತಾಡ್ತೀಯಲ್ಲ, ನೀನು ಎಂಥ ನನ್ನ ಮಗ ಇರ್ಬೋದು. ಸ್ವಲ್ಪ ಬಾಯಿ ಹಿಡ್ತವಾಗಿ ಮಾತಾಡೋದು ಕಲಿ ಯಾತ. ನಾನು ಕೆಟ್ಟ ಸಿಕ್ಕಿದೆ ಅಂತ ಕೇಳ್ತೀಯಲ್ಲ ನೀನು. ನಾನೇನೋ ಮಾಡಿದ್ರೆ ನೀನು ಮಾತಾಡಬೇಕು. ಹ್ಞೂ, ನಾನೇನನ್ನೇ ಬಿಡು ದುಡಿದಿದ್ರೊಟ್ಟೆ ನಾನು ಒಂದಿರಲಿ ನನ್ನ ಗಂಡ ಅಂತ ನಾನು ನೋಡಿಕೊಂಡಲ್ಲ, ಅದಕ್ಕೆ ಇಂಥದ್ದು ಮಾಡಕ್ಕೆ ನಿಂತ್ಕೊಂಡೆ ನಾನು ನೀನು ಲೋಪರ್ ನನ್ನ ಮಗನೇ.
ನೋಡಿದ್ರಲ್ಲ ವೀಕ್ಷಕರೆಲ್ಲ, ನಾನು ತಪ್ಪಾಗಿ ತಿಳ್ಕೊಂಡಿದ್ರಿ. ನನಗೆ ಇವಳು ಎಲ್ಲೂ ಹೋಗಕ್ಕೆ ಬಿಡ್ತಿರ್ಲಿಲ್ಲ. ಒಂಥರ ಅನುಮಾನ. ಎಲ್ಲೋದ್ರೂ ಇವಳು ನನ್ನ ಜೊತೆಗೆ ಬರೋಳು, ಜೊತೆಗೆ ಕೂತ್ಕೊಳ್ಳೋಳು, ಎಲ್ಲೋದ್ರೂ ಜೊತೆ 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 ಜೊತೆ. ನನಗೂ ಸಾಕಾಗಿತ್ತು. ನನಗೂ ದುಡಿಯೋಕೆ ಹೋಗ್ಬೇಕು ಅಂತ ಆಸೆ. ದುಡಿಯೋಕೆ ಹೋಗ್ತೀನಿ ಅಂದರೆ ಬೇಡ, ಅಲ್ಲಿ ಯಾರನ್ನ ಹೆಂಗಸ್ರು ನೋಡ್ಬಿಟ್ರೆ ಕಷ್ಟ ನಿನ್ನ ಅಂತೇಳಿ ಈ ರೀತಿ ನಾನು ಎಲ್ಲೂ ಬಿಡ್ತಿರ್ಲಿಲ್ಲ. ಅದಕ್ಕೆ ನನಗೆ ಸಾಕಾಗಿ ಹೋಗಿ ಹೆಂಗಿದ್ರು ಅಂತಾಳೆ ಅಂತೇಳಿ ಅದಕ್ಕೆ ನಾಗಿಣಿ ಒಳ್ಳೆ ಚೆನ್ನಾಗಿ ದುಡ್ಡು ಮಾಡಿದ್ಲು. ಅವಳ ತಗ ಚೆನ್ನಾಗಿ ಇತ್ಕೊಂಡು ನಾನು ಚೆನ್ನಾಗಿ ಇತ್ಕೊಂಡು ಹೋಗೋಣ ಅಂತೇಳಿ ನಾನು ನಾಗಿಣಿ ಇಬ್ಬರು ಮನ ಮೆಚ್ಚಿ ಮದುವೆ ಆದ್ವಿ. ನನಗೆ ನಾಗಿಣಿ ಮನ ಮೆಚ್ಚಿದ ಹುಡುಗಿ ಇದ್ದಂಗೆ ನಿಜವಾಗ್ಲೂ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.